Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಿ, ಯಾರೆಲ್ಲ ಶಿಕ್ಷಕ ಹುದ್ದೆಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಿ, ಅಂತಹ ಅಭ್ಯರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಅದೇನಂತ ಹೇಳಿದ್ರೆ, ಒಟ್ಟು 9126 ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಇದು ಎಲ್ಲಿ ಕಾಲ್ಫಾರ್ಮ್ ಆಗಿದೆ ಅಂತ ಕೇಳಿದ್ರೆ, KVS ಅಲ್ಲಿ, ಅಂದ್ರೆ ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ಕಾಲ್ಫಾರ್ಮ್ ಆಗಿರುವಂತದ್ದು. ಇದು ಅಧಿಕೃತ ಮಾಹಿತಿ ಆಗಿರುತ್ತೆ. ನಾನು ಖುದ್ದಾಗಿ ವೆಬ್ಸೈಟ್ ಅನ್ನ ಚೆಕ್ ಮಾಡಿ ಅಲ್ಲಿ ಎಲ್ಲವನ್ನ ಪರಿಶೀಲನೆ ಮಾಡಿ ನಿಮ್ ಜೊತೆ ಈ ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಕುರಿತು ಒಂದಷ್ಟು ಬ್ರೀಫ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕಿಂತ ಮುಂಚಿತವಾಗಿ ನಂದೊಂದು ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೇನೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಅಭ್ಯರ್ಥಿಗಳು, ಅದರಲ್ಲೂ ಕೂಡ ಎಸ್ಪೆಷಲಿ ಕರ್ನಾಟಕದ ಅಭ್ಯರ್ಥಿಗಳು ಇಂತಹ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಇಂದ ವಂಚಿತರಾಗ್ತಾ ಇದ್ದಾರೆ. Because lack of information, information ಸರಿಯಾಗಿ ಇರದೇ ಇರುವಂತಹ ಕಾರಣಕ್ಕಾಗಿ ಎಷ್ಟೋ ಅಭ್ಯರ್ಥಿಗಳಿಗೆ ಎಬಿಲಿಟಿ ಇರುತ್ತೆ, ಬಟ್ ಇನ್ಫಾರ್ಮೇಶನ್ ಇರಲ್ಲ. ಹಾಗಾಗಿ ಹುದ್ದೆಗಳನ್ನ ಪಡ್ಕೊಳ್ತಾ ಇಲ್ಲ. ನನ್ನೊಂದು ಆಸೆ ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗಳನ್ನ ಪಡೆದುಕೊಳ್ಬೇಕು, ತುಂಬಾ ಸಂಖ್ಯೆಯಲ್ಲಿ ಇಂತಹ ಹುದ್ದೆಗಳನ್ನ ಪಡೆದುಕೊಳ್ಬೇಕು ಅನ್ನೋದು ನನ್ನ ಆಸೆ. ಸೊ ಹಾಗಾಗಿ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಯಾರೆಲ್ಲ ಪ್ರಿಪರೇಷನ್ ಅನ್ನ ನಡೆಸ್ತಾ ಇದ್ದಾರೆ, ಶಿಕ್ಷಕ ಆಕಾಂಕ್ಷಿಗಳಿದ್ದಾರೆ ಅಂತ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೇನೆ ವಿಡಿಯೋ ನೋಡಿ, ಅಂದ್ರೆ ಪೂರ್ತಿಯಾದಂತಹ ಮಾಹಿತಿ ಸಿಗುತ್ತೆ. ಆ ಪೂರ್ತಿ ವಿಡಿಯೋ ನೋಡಿದಾದ್ಮೇಲೂ ಕೂಡ ನಿಮಗೆ ಏನಾದ್ರು ಡೌಟ್ಸ್ ಗಳಿದ್ರೆ ನಿಮ್ಮ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಅನ್ನ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದೀವಿ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನಾನು ಹೇಳಿದೆ ಒಟ್ಟು 9126 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಇಲ್ಲಿ ವೇರಿಯಸ್ ಪೋಸ್ಟ್ಗಳಿವೆ. ಅಸಿಸ್ಟೆಂಟ್ ಕಮಿಷನರ್ ನಿಂದ ಹಿಡಿದು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ವರೆಗೂ ಕೂಡ ಹುದ್ದೆಗಳು ಇರುವಂತದ್ದು. ಒಟ್ಟು ಒಂದು 16 ಪದನಿಮಿತ್ತ ಪೋಸ್ಟ್ಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಅದರಲ್ಲಿ PGT, TGT ಮತ್ತು PRT ಗೆ ಸಂಬಂಧಪಟ್ಟ ಹಾಗೆ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಬೇರೆ ಬೇರೆ ಹುದ್ದೆಗಳ ಮಾಹಿತಿ ಬೇಕು ಅಂತ ಹೇಳಿದ್ರೆ ವೆಬ್ಸೈಟಿನ ಲಿಂಕ್ ಅನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ತಾವು ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು PDF ಅನ್ನ ಡೌನ್ಲೋಡ್ ಮಾಡ್ಕೊಂಡು ಇನ್ ಡೀಟೇಲ್ ಆಗಿ ನಿಮ್ಗೆ ಯಾವ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ ಡೀಟೇಲ್ ಆದಂತಹ ಇನ್ಫಾರ್ಮೇಶನ್ ಅನ್ನ ಓದಿ ಆಮೇಲೆ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿ. ಸೊ ಇಲ್ಲಿ ಅರ್ಜಿ ಸಲ್ಲಿಕೆಯ ಪ್ರಾರಂಭದ ದಿನಾಂಕ ಯಾವುದು ಸರ್ ಅಂತ ಕೇಳಿದ್ರೆ, ನಿನ್ನೆಯಿಂದಾನೇ ಆ ಅಪ್ಲಿಕೇಶನ್ ಏನಾಗಿದೆ, ಸ್ಟಾರ್ಟ್ ಆಗಿದೆ. ಅಂದ್ರೆ 14/11/2025ರಿಂದ ಆನ್ಲೈನ್ ಥ್ರೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸರ್, ನಾನು ಆಫ್ಲೈನ್ ಮೂಲಕ ಏನಾದರೂ ಸ್ಕೂಲ್ಗಳಿಗೆ, ಅಂದ್ರೆ KVS school ಇರುತ್ತಲ್ವಾ, ಅಂತ ಸ್ಕೂಲ್ಗಳಿಗೆ ಅಪ್ಲಿಕೇಶನ್ ಸಲ್ಲಿಸಬಹುದಾ ಅಂತ ಕೇಳಿದ್ರೆ ನೋ. ಎದರಿಂದ ಆನ್ಲೈನ್ ಮುಖಾಂತರ ಮಾತ್ರ ನೀವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಬೇಕು. ಇನ್ನ ಸಬ್ಮಿಟ್ ಮಾಡ್ಲಿಕ್ಕೆ ಇರ್ತಕ್ಕಂಥ ಕೊನೆಯ ದಿನಾಂಕ ಯಾವುದು ಸರ್ ಅಂತ ಕೇಳಿದ್ರೆ 4/12/2025, ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ 4ನೇ ತಾರೀಕಿನವರೆಗೂ ಕೊನೆಯ ದಿನಾಂಕ ಇರುವಂತದ್ದು 2025ನೇ ಇಸ್ವಿಯಲ್ಲಿ ಇರುವಂತದ್ದು. ಸೊ ಸ್ಟಾರ್ಟಿಂಗ್ ಡೇಟು ಮತ್ತೆ ಕೊನೆಯ ಡೇಟು ಇವುಗಳನ್ನ ಸರಿಯಾಗಿ ಗಮನದಲ್ಲಿಟ್ಟುಕೊಂಡು ಸರಿಯಾಗಿ ಅಪ್ಲಿಕೇಶನ್ ಅನ್ನ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿ. ತುಂಬಾ ಜನ ಏನ್ ಮಾಡ್ತಾರೆ, ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅಂತ ಒಂದು ಭ್ರಮೆಯಲ್ಲಿ ಇರ್ತಾರೆ. ಆಮೇಲೆ ತುಂಬಾ ಅಭ್ಯರ್ಥಿಗಳು ನಾಳೆ ಹಾಕಿದ್ರಾಯ್ತು, ಮುಂದೊಂದು ದಿನ ಹಾಕಿದ್ರಾಯ್ತು ಅಂತ ಹೇಳಿ ಬಿಡ್ತಾ ಹೋಗ್ತಿರ್ತಾರೆ. ಸೊ ಹಾಗೆ ಬಿಟ್ರೆ ಈಗ ಲಾಸ್ಟ್ ಟೈಮ್ TETನೂ ಕೂಡ ಅದೇ ತರ ಮಾಡಿ ತುಂಬಾ ಅಭ್ಯರ್ಥಿಗಳು TET ಇಂದ ವಂಚಿತರಾಗಿದ್ದಾರೆ. ಡೇಟ್ ಎಕ್ಸ್ಟೆಂಡ್ ಮಾಡಲಿಲ್ಲ, ತುಂಬಾ ಜನ TET apply ಮಾಡಲಿಲ್ಲ. ಸೊ ಇದನ್ನ ನನ್ನ ರಿಕ್ವೆಸ್ಟ್ ಇಷ್ಟೇ, 4ನೇ ತಾರೀಕಿನವರೆಗೂ ಕಾಯೋದಕ್ಕಿಂತ ಮುಂಚಿತವಾಗಿ ನೀವೇನ್ ಮಾಡಿ ಅಪ್ಲಿಕೇಶನ್ ಅನ್ನ ಹಾಕಿ, ಅಂದ್ರೆ ಸಬ್ಮಿಟ್ ಮಾಡಿ ಇಟ್ಕೊಳ್ಳಿ. ಸೊ ಇದು ಕೊನೆಯ ದಿನಾಂಕಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನ ಎಕ್ಸಾಮಿನ ಮೋಡ್ ಯಾವ ರೀತಿ ಇರುತ್ತೆ, ಮೋಡ್ ಆಫ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರೆ, ಒಂದಷ್ಟು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಮ್ ಮೋಡ್ ಏನಾಗುತ್ತೆ, ಚೇಂಜ್ ಆಗುತ್ತೆ. ಒಂದಷ್ಟು ಹುದ್ದೆಗಳಿಗೆ ಡಿಸ್ಕ್ರಿಪ್ಟಿವ್ ಲೆವೆಲ್ ಅಲ್ಲಿ ಎಕ್ಸಾಮ್ ಇರುತ್ತೆ, ಒಂದಷ್ಟು ಹುದ್ದೆಗಳಿಗೆ ಇಂಟರ್ವ್ಯೂ ಇರುತ್ತೆ, ಒಂದಷ್ಟು ಹುದ್ದೆಗಳಿಗೆ ಇಂಟರ್ವ್ಯೂ ಇರೋದಿಲ್ಲ. ಸೊ ಹಾಗಾಗಿ ನೀವು ಯಾವ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಾ ಇದ್ರಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಕ್ಸಾಮ್ ಮೋಡ್ ಏನಿರುತ್ತೆ ಅನ್ನೋದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ನಾನು ಹೇಳ್ತಾ ಇರೋದು PRT, TGT ಮತ್ತು PGT ಗೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ, ಫಸ್ಟ್ನೇ ಪೇಪರು CBT level ಅಲ್ಲಿ ಇರುತ್ತೆ, ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಂತ ಹೇಳಿ ಆನ್ಲೈನ್ ಥ್ರೋನೇ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಆನ್ಲೈನ್ ಥ್ರೋನೇ ನೀವು ಎಕ್ಸಾಮ್ ಅನ್ನ ಬರಿಬೇಕು. ಸೊ ಎರಡನೇ ಪೇಪರ್ ಡಿಸ್ಕ್ರಿಪ್ಟಿವ್ ಲೆವೆಲ್ ಅಲ್ಲಿ ಇರುತ್ತೆ, ಅಂದ್ರೆ ಒಂದಷ್ಟು ಡಿಸ್ಕ್ರಿಪ್ಟಿವ್ ಇರುತ್ತೆ, ಪೆನ್ ಪೇಪರ್ ಅನ್ನ ಯೂಸ್ ಮಾಡಿ ನೀವು ಡಿಸ್ಕ್ರಿಪ್ಟಿವ್ ಲೆವೆಲ್ ಅಲ್ಲಿ ಬರಿಬೇಕು. ಇನ್ನೊಂದಷ್ಟು ಈ PGT ನ ಹೊರತುಪಡಿಸಿ ಇವೆರಡು ಹುದ್ದೆಗಳಿಗೆ ಇಂಟರ್ವ್ಯೂ ಇರುತ್ತೆ. ಸೊ ನೀವು ಇಂಟರ್ವ್ಯೂ ಅನ್ನು ಕೂಡ ಫೇಸ್ ಮಾಡಬೇಕಾಗುತ್ತೆ. ಬಟ್ PGT ಹುದ್ದೆಗಳಿಗೆ ಇಂಟರ್ವ್ಯೂ ಅನ್ನ ಫೇಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಆಮೇಲೆ CTET ಬೇಕಾ ಅಥವಾ ಬೇಡವಾ ಅನ್ನೋದನ್ನ PDF file ಅಲ್ಲಿ ನೋಡ್ಕೊಳ್ಳಿ. ಈ PGTಗೆ CTET ಬೇಡ, ಈ TGT ಮತ್ತು PRTಗೆ CTET paper, PRTಗೆ ಪೇಪರ್ 1, TGTಗೆ ಪೇಪರ್ 2 ಕ್ವಾಲಿಫೈ ಆಗಿರಲೇಬೇಕು CTET. But PGT ಹುದ್ದೆಗಳಿಗೆ ಕ್ವಾಲಿಫೈ ಆಗದೇ ಇದ್ರೂ ಕೂಡ ಪರವಾಗಿಲ್ಲ, ನಡೆಯುತ್ತೆ. ಸೊ ಅದನ್ನೇ ನಾನು ಹೇಳ್ತಾ ಇರೋದು, ಯಾವುದಕ್ಕೂ ಒಂದ್ಸರಿ ನೀವು ಇನ್ ಡೀಟೇಲ್ ಆಗಿ PDF ಅನ್ನ ನೋಡ್ಕೊಳ್ಳಿ. ಇನ್ನ ಯಾವ ಯಾವ ಪೋಸ್ಟ್ಗಳು ಅಂದ್ರೆ ಎಷ್ಟೆಷ್ಟು ಹುದ್ದೆಗಳಿದಾವೆ ಸರ್ ಅಂತ ಕೇಳಿದ್ರೆ, PRTಗೆ ಸಂಬಂಧಪಟ್ಟ ಹಾಗೆ ಒಟ್ಟು 3365 ಹುದ್ದೆಗಳು ಕಾಲ್ಫಾರ್ಮ್ ಆಗಿದೆ. ಅದೇ ರೀತಿ TGTಗೆ ಸಂಬಂಧಪಟ್ಟ ಹಾಗೆ 2794 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಲೆವೆಲ್ ಅಲ್ಲಿ PGTಗೆ ಸಂಬಂಧಪಟ್ಟ ಹಾಗೆ 1465 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಮೂರನ್ನು ಕೂಡ ಆಡ್ ಮಾಡಿದ್ರೆ ಇಷ್ಟು ಹುದ್ದೆಗಳಾಗಲ್ಲ. ಮತ್ತೆ ಇಷ್ಟು ಹುದ್ದೆಗಳಂತ ಹೇಳ್ತಾ ಇದ್ರಲ್ಲ ಸರ್ ನೀವು ಅಂತ ಕೇಳಬೇಡಿ. ನಾನು ಅವಾಗಲೇ ಹೇಳಿದ್ದೀನಿ, ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇಂದ ಹಿಡಿದು ಬೇರೆ ಬೇರೆ ರೀತಿಯಾದಂತಹ ಹುದ್ದೆಗಳಿದೆ. ಪ್ರಿನ್ಸಿಪಾಲ್ ಹುದ್ದೆಗಳಿದಾವೆ, ವೈಸ್ ಪ್ರಿನ್ಸಿಪಾಲ್ ಹುದ್ದೆಗಳಿದಾವೆ, ಸ್ಟೆನೋಗ್ರಾಫರ್ ಹುದ್ದೆಗಳು, ಅದರಲ್ಲಿ ಮತ್ತೆ ಗ್ರೇಡ್ 1 ಗ್ರೇಡ್ 2 ಅಂತ ಹುದ್ದೆಗಳಿದಾವೆ. ಆಮೇಲೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಹುದ್ದೆಗಳಿದಾವೆ. ಅಂದ್ರೆ ಅದೇ ರೀತಿ ಇನ್ನು ಬೇರೆ ಬೇರೆ ಹುದ್ದೆಗಳು ತುಂಬಾ ಹುದ್ದೆಗಳಿದಾವೆ. ಸೊ ಅವೆಲ್ಲವೂ ಸೇರಿ 9126 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ದಾರೆ. ಇನ್ನ ವಯಸ್ಸಿನ ಮಿತಿಯ ಬಗ್ಗೆ ಸ್ವಲ್ಪ ಮಾತನಾಡೋದಾದ್ರೆ, ನಾನು ಬ್ರೀಫ್ ಆಗಿ ಹೇಳ್ತಾ ಇದ್ದೀನಿ, ನಿಮಗೆ ಡೀಟೇಲ್ ಆಗಿ ಬೇಕು ಅಂದ್ರೆ you can go through the PDF only. So brief ಆಗಿ ಹೇಳೋದಾದ್ರೆ PRT ಗೆ ಸಂಬಂಧಪಟ್ಟಂತೆ, ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಇರುತ್ತಲ್ವಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವಯಸ್ಸಿನ ಮಿತಿ 30 ವರ್ಷವನ್ನ ಕೊಟ್ಟಿದ್ದಾರೆ. ಇನ್ನು TGT ಗೆ ಸಂಬಂಧಪಟ್ಟ ಹಾಗೆ 35 ವರ್ಷ ವಯಸ್ಸಿನ ಮಿತಿ ಇರುತ್ತೆ. ಇನ್ನು PGT ಗೆ ಸಂಬಂಧಪಟ್ಟ ಹಾಗೆ 40 ವರ್ಷದವರೆಗೂ ಕೂಡ ವಯಸ್ಸಿನ ಮಿತಿ ಇದೆ. ಇದನ್ನ ಹೊರತುಪಡಿಸಿ SC, ST ಮತ್ತೆ ಮಾಜಿ ಏನು ಎಕ್ಸ್ ಆರ್ಮಿಗಳಿರ್ತಾರೆ, ಆಮೇಲೆ ವಿಡೋ ಇರ್ತಾರೆ. ಸೊ ಇಂಥವರೆಲ್ಲರಿಗೂ ಕೂಡ ವಯಸ್ಸಿನ ಮಿತಿಯನ್ನ ಎಕ್ಸ್ಟೆಂಡ್ ಮಾಡಿ ಕೊಟ್ಟಿರ್ತಾರೆ. ಸೊ ಅದು ಎಷ್ಟು ವರ್ಷದವರೆಗೆ ಎಕ್ಸ್ಟೆಂಡ್ ಮಾಡಿ ಕೊಟ್ಟಿದ್ದಾರೆ ಅನ್ನೋದನ್ನ PDF ಅಲ್ಲಿ ನೋಡ್ಕೊಳ್ಳಿ. ಇದು ಬ್ರೀಫ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್. ಇನ್ನು ಅಪ್ಲಿಕೇಶನ್ ಫೀಸ್ ಬಗ್ಗೆ ಮಾತನಾಡೋದಾದ್ರೆ, ಬೇರೆ ಬೇರೆ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಅಪ್ಲಿಕೇಶನ್ ಫೀಸ್ ಏನಿದೆ ಬೇರೆ ಬೇರೆ ರೀತಿಯಾಗಿದೆ. ಬಟ್ ಇಲ್ಲಿ PRT, TGT ಮತ್ತು PGT ಗೆ ಸಂಬಂಧಪಟ್ಟ ಹಾಗೆ ಅಪ್ಲಿಕೇಶನ್ ಫೀಸ್ ಅನ್ನು ನೋಡೋದಾದ್ರೆ ಈ ಮೂರು ಹುದ್ದೆಗಳಿಗೂ ಒಂದೇ ರೀತಿಯಾದಂತಹ ಅಪ್ಲಿಕೇಶನ್ ಫೀಸ್ ಇದೆ. ಅದೆಷ್ಟು ಅಂತ ಹೇಳಿದ್ರೆ ಎಕ್ಸಾಮ್ ಫೀಸ್ ಅಂತ ಹೇಳಿ 1500 ರೂಪಾಯಿಗಳನ್ನ ಕಟ್ಟಬೇಕು. ಇನ್ನು ಪ್ರೊಸೆಸಿಂಗ್ ಫೀಸ್ ಅಂತ ಹೇಳಿ 500 ರೂಪಾಯಿಯನ್ನ ಕಟ್ಟಬೇಕು. ಇದರ ಅರ್ಥ ಇಷ್ಟೇ, ಒಂದು ಹುದ್ದೆಗೆ ನೀವು ಅಪ್ಲಿಕೇಶನ್ ಅನ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ 2000 ರೂಪಾಯಿಗಳನ್ನು ನೀವು ಆನ್ಲೈನ್ ಫೀ ಅನ್ನ ಪೇ ಮಾಡಲೇಬೇಕು. 1500 ರೂಪಾಯಿ ಎಕ್ಸಾಮ್ ಫೀ, 500 ರೂಪಾಯಿ ಪ್ರೊಸೆಸಿಂಗ್ ಫೀಸ್ ಅಂತ ಹೇಳಿ ತೊಗೊಳ್ತಾರೆ. ಸೊ ಒಟ್ಟಾರೆಯಾಗಿ 2000 ರೂಪಾಯಿಗಳನ್ನ ಆನ್ಲೈನ್ ಥ್ರೂ ಅಪ್ಲಿಕೇಶನ್ ಫೀಸ್ ಅನ್ನು ನೀವು ಕಟ್ಟಬೇಕಾಗತ್ತೆ. ಸೊ ಇದಷ್ಟು ಇಲ್ಲಿರ್ತಕ್ಕಂತಹ ಇನ್ಫಾರ್ಮೇಶನ್ ಬಗ್ಗೆ ಆಯ್ತು. ಇನ್ನ ನಾನು ಹೇಳಿದ್ದೇನು, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವೆಬ್ಸೈಟ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ನೀವು ಆ ವೆಬ್ಸೈಟ್ ಲಿಂಕ್ ಅನ್ನ ಓಪನ್ ಮಾಡಿ PDF ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದು ಇಂಗ್ಲಿಷ್ ಅಲ್ಲಿ ಇದೆ, 50 ಏನೋ 55 ಪುಟ ಏನೋ ಇದೆ. ಸೊ ಅದು ನಿಮ್ಗೆ ಅರ್ಥ ಆಗದಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಗೆ ಯಾವ ಪಾಯಿಂಟ್ ಬೇಕಾಗಿದೆ ಆ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಆ ಪ್ರಶ್ನೆಯನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆ PDF ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು PDF ಅಲ್ಲಿ ಇರ್ತಕ್ಕಂಥ ಮುಖ್ಯವಾದ ಪಾಯಿಂಟ್ಗಳನ್ನ ಕನ್ನಡ PDF ಮಾಡಿ ಅದನ್ನ ಕುರಿತು ನಾನು ಇನ್ನೊಂದು ವಿಡಿಯೋದಲ್ಲಿ ಆ PDF ಅಂದ್ರೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಆ PDF ಅನ್ನ ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. ಹಾಗೆ ಬೇಕು ಅಂತ ಹೇಳಿದ್ರೆ ಯಾರಿಗೆಲ್ಲ ಆ ರೀತಿ ಬೇಕು ಅಂತ ಅನ್ಸುತ್ತೆ ಅಂತವ್ರು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಕೈಯನ್ನು ರೈಸ್ ಮಾಡಿದ್ರೆ ನಾನು ಕನ್ನಡದಲ್ಲಿರ್ತಕ್ಕಂತಹ PDF ಅನ್ನ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ರೀತಿ ಇನ್ನೊಂದು ವಿಡಿಯೋದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ bye, have a nice day.